ಇರ್ದ ತುಲೆ ಇತ್ತ ಕೆಲವು ಜನಕ್ಕೂ ಗೊಂದಲ, ಈ ಪಾರಿ ಪಾರಿ ಆತನ ದರ್ಶನ ಉಂಡ ಇಜ್ಜ. ತುಲೆ ಸ್ಪಷ್ಟವಾದ ಎಂಕುಲು ಅನೇಕ ಜಾಗಲಿಡ್ ಪಣ್ಣೊಂದು ಬೈದ ಕುಟುಂಬ ಪದ್ಧತಿಡ್ ಇರೆಗ್ ದರ್ಶನ ಪನ್ಪುನ ನಿಯಮ ಇಜ್ಜಿ. ಗ್ರಾಮ ಪದ್ಧತಿದ ದೆಯ್ಯೋಡು ಮಾತ್ರ ದರ್ಶನ ಪನ್ಪುನ ನಿಯಮ. ಬೊಕ್ಕ ಕುಟುಂಬ ಪದ್ಧತಿ ಪಾರಿ ಬೊಕ್ಕ ಮಧ್ಯಸ್ಥಿಕೆ ಪನ್ಪುಣಂಚಿನ ನಿಯಮ ಇಜ್ಜಿ. ಮಧ್ಯಸ್ಥಿರ ಪಂಡ ಐನ ಉಲಾಯಿ ಕಂಟಿ ತೊಂಡ ಮಾತ್ರ ತೋರಿ ಬುಡ್ಪಾಯರ ಬೊಡಾಯ್ನೆ. ಅಂಚಿನ ಜಾಗಿಲಿಡ್ ಓಲ್ಲ ನೇಮ ಧರ್ಮ ನೇಮ ಇಂಚಿನ ಕೊರ್ಪುಣಂದಿತ್ತನಲ ಒಂಜಿ ಕುಟುಂಬ ಒಮ್ಮತೊಡು ಉಂತುದು ನಮ್ಮಲೊಯ್ದ ವ್ಯತ್ಯಾಸಲೇನು ಬದದಿತ್ತದು ನಮ್ಮೊಂಜಿ ಒಂಜೇ ಮನಸ್ಸು ದೆಯ್ಯೋ ಕೊರ್ಪುನ ಕ್ರಮಕ್ಕೂ ಪನ್ಪಿನ ಕೂಡ ದೆಯ್ಯೋದ ಕಲಟ್ಟು ಚರ್ಚೆ ಗಲ ಗಲಟೆ ವಾದ ವಿವಾದ ಮತ್ತು ಮಂತುನೇರ ಪೂರ ಇಜ್ಜಿ ಇಜ್ಜಿ. ಅಪ್ಪ ಪಾರಿ ಜನಕುಲಿಗೆ ಇಜ್ಜ ದೆಯ್ವ ಬೊಕ ಏಪಲ ಒಂಜಿ ಕುಟುಂಬಗ್ ಅನೇಕ ಜನಕುಲು ಪಿದಾಯಿದ ಜನಕುಲು ಬತ್ತು ಬಲಸುನ ನಿಯಮಲ ಉಂಡು. ಅಪಗ ಆಲೋಚನೆ ಮನ್ಪೆರೆ ಇನೀ ಅನೇಕ ಜನಕುಲೆಗ್ ದೆಯ್ಯೋದ ಅಗೇಲು ಬಲಸೇರೆ ಪರಿಕರದ ಬಗ್ಗೆ ಅನುಭವలు ಕಮ್ಮಿ ಇಲ್ಲ. ಅಂಚ ಪಂಡದ ಅನೇಕ ಜಾಗೆಲಿಡ್ ಇರೆಗೆ ಬೇತೆ ಬೇತೆ ಚಾಕಿರಿ ಗ್ರಾಮ ಸಂಬಂಧಿ ಚಾಕಿರಿ ದಕ್ಲು ಬತ್ತು ಬಲಸುನ ನಿಯಮ ಉಂಡು. ಆಂಡ ಅವು ಬಲಸೋಡ್ದಾಂಡಲ ಇಲ್ಲದ ಯಜಮಾನಿ ಸುರೂಕು ಒಂಜಿ ಇರೆಕ್ ಬಲಸದು ಐರ್ದಾದಕ್ಲು ಬಲಸುಡತ್ತಂದೆ ನಂಗೆ ಕುಟುಂಬಕ್ಕೂ ಸಂಬಂಧ ಇಜ್ಜಂದನಾಯನೇ ಬಲಸೇರೆಜ್ಜಿ, ಕುಟುಂಬಕ್ಕೂ ಸಂಬಂಧ ಅತ್ತಂದನಾಯ ದೈವ ಪನಿಯರೆಜ್ಜಿ. ಈರು ಪನ್ಪುಣದಂಡ ಕುಟುಂಬಕ್ಕೂ ಸಂಬಂಧಪಟ್ಟನಂಚಿನ ಕುಟುಂಬದ ಹಿರಿಯಾಯಿನೇ ಐಕ್ ರಡ್ಡು ಪನೊಡತ್ತಂದೆ ತತ್ತನ ದೆಯ್ಯೋದ ಕಲಟ್ಟು ಒಂಜಿ ಪೊದ್ದುವಾಗಿ ಆತ್ಮೀಯಾಗಿ ಒಂಜಿ ಗೌರವ ಕೊರ್ಪುನ ನಿಯಮಲು ಮಾತಲ್ಲ. ಆಂಡ ದೈವ ಸಂಪೂರ್ಣ ಬರಡುನಾಂಡ ಗುತ್ತುಡಾಂಡ ಗಡಿಕಾರೆ ಇಲ್ಲಲಾಂಡ ಗುರಿಕಾರೆ ಮುಕುಲೈನ ಪನೊಡು ಮುಕುಲೇ ಪನೊಡು ಯಜಮಾನಿಯೇ ಪನೊಡು ಪನ್ಪುನ ನಿಯಮ ಉಂಡು. ಏಪಲ ದೈವ ಏಪಲ ಗ್ರಾಮ ದೈವದ ದೈವಲ ನೇರ ಭಕ್ತಡ ಪಾತಿರ್ನ ಸಂವಹನ ಮನ್ಪುಜೀರಿ. ಏಪ ದೈವ ಏಪಲ ಗುತ್ತುದಾಡ ಪಂಡದು ಗುತ್ತುದಾಯ ತೆರಿಪದ್ ಆಯ ಪಂಡ ಇಂಚನೆ ಮಾತ ನಿಯಮಲುಲ್ಲ. ಐರ್ದಾದ ನಮ್ಮ ನಮ್ಮ ಕುಟುಂಬದ ದೈವಗು ಮೂಜಿನೇ ವ್ಯಕ್ತಿ ದರ್ಶನ ಪಾರಿ ಮನ್ಪೆರೆಜ್ಜಿ ದರ್ಶನ ಮನ್ಪೆರೆಜ್ಜಿ ಪಾರಿ ಮನ್ಪೆರೆಜ್ಜಿ. ಅಪ ಮಧ್ಯಸ್ಥಿಕೆ ಅತನ ಮಧು ಪನ್ಪುನ ಪುದರಿಜ್ಜ ದೈವಾರಾಧನೆ ನಿಯಮಡುಂಡು. ಅವು ಗ್ರಾಮ ಪದ್ಧತಿ ಐಕ್ ಐಕಂದೇ ಚಾಕಿರಿದ ಇಲ್ಲುಲ್ಲ ಮಧುಕೊಂಜಿ ಇಲ್ಲುಂದುಂಡು ಉಂಡು ಮಾತ ಉಂಡು. ಒಂಜಿ ಮಧ್ಯಸ್ಥಿಕೆ ಪನ್ಪುನ ದಾದಾನಲ ಒಂಜಿ ಚರ್ಚೆಲು ಬತ್ತನಂದಾಂಡ ಆ ಪ್ರಧಾನ ಗುತ್ತು ಒಂಜಿನೇ ಗುತ್ತು ಪಾತಿರುನ ಮಾತ ಒಂಜಿ ನಿಯಮಲುಲ್ಲ. ಮೂಲ ಐಕ್ ಮಾತ ಇರೇಗ ಅವಕ್ಕೆ ಮಾತ ಒಂಜೊಂಜಿ ಇಲ್ಲು ಬ ಐಕ್ ಮಾತ ಇನಿ ಕೋಡತ್ತು ಸೂರ್ಯಚಂದ್ರ ಕಾಲೋಡೆ ಈ ವ್ಯವಸ್ಥೆಲು ಆನಗನೆ ತೀರ್ಮಾನ ಕುಟುಂಬ ಪದ್ಧತಿ ಅಂಚನೆ. ಅಂಡ ಇನಿ ದಾನ ಅದಕ್ಕೆ ಎನ್ನಾಗ ಕುಟುಂಬದವಲೆ ಐಕಂದೇ ಒರಿ ಒರಿ ನೇಮಕಾದ ಪಂತಿರು ದಯದೀದು ಬಂದುಲೆ ಭಕ್ತರೆ ಎಂಚಿನನೆ ಒಪ್ಪಾಡು ನಮ್ಮ ದೈವಗೂ ನಮ್ಮ ರಕ್ತ ಸಂಬಂಧಿಲು ನಮ್ಮನೇ ಇತ್ತದು ಮನ್ಪೊಡೇವಿನ ನರ್ತನ ಮಾತ್ರ ಪಿದಾಯ್ದ ಜನ ನರ್ತನಗವು ಐನು ಬೇತೆ ಏರ್ಲ ಮನ್ಪೆರೆಜ್ಜಿ ಐಕ ಮೂಜಿ ವರ್ಗೋಲುಲ್ಲ ಅಕ್ಕಲ ಮನ್ಪೋಡು ಒಂದು ಪನ್ಪುನು.
ಐಕ್ ಬೋಡೋದು ಏನ್ ಪಂಡ್ಬಿಡಿ ನೀ ಕೆಲವು ಸರ್ತಿ ಕೆಲವು ಸರ್ತಿ ಇರೇಗಿತ್ತ ಇರೇಗ ಓಡೆ ಮುಟ್ಟ ಪಂಡ ಈ ದರ್ಶನಲ ನಂಗೆ ನಾಟ್ಯ ಅಲ್ಲ ಒಂದು ಗೊತ್ತಾಪ ಅಂಚನೆ ನಾಟ್ಯ ಗೀಟ್ಯ ಬ್ರಹ್ಮನ್ ಪೇರು ಒಟ್ಟು ದೈವಾರಾಧನೆ ಎಂಕುಲು ದಾದವನ ಎಂಚಿನ ಪಾಡು ಸತ್ಯ ಸತ್ಯನೇ ಮೂಲ ವ್ಯವಸ್ಥೆಲು ಐನ್ ಪಂಡೊಂದು ಹೋಪು ನಾವು. ಓಲ್ಲ ಕುಟುಂಬ ಪದ್ಧತಿ ಸ್ಪಷ್ಟವಾದ ಇಜ್ಜನ್ನ ಸೊತ್ತುನು ಕೂಡ ಚರ್ಚೆ ಅನ್ಪೆರೆಂಜಿ ಇಜ್ಜೆ ದರ್ಶನಜ್ಜಿ ಪಾರಿಜ್ಜಿ ಮಧು ಮಧ್ಯಸ್ಥಿಗೆ ಕುಟುಂಬ ಪದ್ಧತಿ ಇಜ್ಜಿ ದರ್ಶನ ಇಜ್ಜಿ ಮಾತ ಗ್ರಾಮ ಪದ್ಧತಿ ಇತ್ತು ನಾವು ಅಂಚ ಅದು ಪುನಗ ಅಂಚಿನ ಇರೇಗ ಕೆಲವುದ ವಿಚಾರಗಳು ಇಂಚ ಈ ನೇನು ಮಾತ ಏರಾವರಿ ಪನ್ನೇನೆ ತವು ನೀವು ಅವು ಬೇಜಾರಾಪು ನೋಡಿ ಮುಟ್ಟ ಪಂಡ ಇನ್ನು ಕೆಲವು ಜಾಗಗಳು ಮಾತ ಇರೇಗ ಐವ ಎಲ್ಪ ಎನ್ಪ ವರ್ಷದಕ್ಕೆಲ್ಲ ಮಾತ ಈ ಪದ್ರಾಡು ಪದ್ನಾಲ್ಕು ವರ್ಷ ಜೋಕುಲು ಪಾರಿ ಪನ್ನಾಗ ಕಂಡಾವಟೆ ಇರೇಗ ಐನ ಕೆಬಿ ಕೊರ್ದು ಇಂಚ ಉಂತು ಇರು ಬಾರಿ ಬೇಜಾರಪ್ಪನ ಅಂಚ ಇಜ್ಜಿ ಇತ್ತದೊಂಜಿ ಆ ಪಾರಿನೆಲ್ಲ ತುಯರ್ ನನಗೆ ಬೇಜಾರಾವು ದೈವಗೂ ಸಂಬಂಧನೇ ಪಡಂದ ನಂಚಿನ ವಿಷಯ. ಇಡೀ ಉತ್ತರ ಭಾರತ ದಕ್ಷಿಣ ಭಾರತ ದೇವಿರು ಆ ಪಾದ ಈ ಪಾದ ಪತ್ಯ ಅಂಚ ಪತ್ಯ ಇಂಚ ಪತ್ಯ ಹೊರ ಬಗ್ಗುನೂರು ಕಲ್ಕುನು ಕೂಡ ಆ್ಯಕ್ಷನ್ ಒಂಜಿ ಮೇತೆ ಅಂದ್ ಮಾತ ಕಂಪ್ಲೀಟ್ ಎಂಚಿನ ಪಾರಿ ಉಂಡ ಒಂದು ಪಕ್ಕಾ ಒಂಜಿ ಇರೆಗ್ ಜನಕ್ಲೇನು ಮಂಗೆ ಮನ್ ಪೇರಬೋಡಾದ ಮುಕುಲ್ ಪಾತಿರ್ನ ವಿಷಯ ತಂದೆ ಪಾರಿದ ಅವಶ್ಯಕತೆ ಇಜ್ಜಿ. ದೈವಗ ಯಜಮಾನಿ ಒಂಜಿ ಪುಂಡಿ ಪೂ ಪತ್ತದು ಸ್ವಾಮಿ ದೈವನೇ ಪದ್ನಾಜಿಕಲ ಪತಿವಾಸ ಆದ ಬಲ್ಲ ಎಂಕ್ಲೇನ್ ಎಡ್ಡೆ ಅನ್ಪಂಡ ದಕ್ಕನಡೆಗೆ ದೈವಾರಾಧನೆ ಕತೆ ಮುಗಿದು ಐರ್ದಾದ ಕೊಡೋರ ನಿನ್ನ ಈ ವಿಷಯ ಏರು ಚರ್ಚೆ ಅಂಡ್ಲ ಇಂಕಲ್ನ ಸಾರ್ವತ್ರಿಕ ಚರ್ಚೆ ಅಂಡು ಇಜ್ಜಿ ಇಜ್ಜಿ ಇಜ್ಜಿ.
ಈ ಕುಟುಂಬ ನೆಟ್ ಪಾರಿ ಬೊಕ್ಕ ದರ್ಶನ ಏಪ ಶುರು ಏಪ ಬತ್ತಿ?
ಒಂದು ಮಾತ ತುಲೆ ಈ ಈ ವ್ಯವಸ್ಥೆ ಏಪ ದೈವಾರಾಧನೆ ಪನ್ಪು ನಾವು ಇಲ್ಲದಕ್ಲೆ ಸೇರ್ದು ಸಾಮಾನು ಜೋಡಣೆ ಮಂತದ್ದು ಕೋಲ ನೇಮ ಅಗೇಲು ಮಂತು ಅಂತೀರಿ. ಅಪ್ಪಗ ಈ ಸಮಸ್ಯೆ ಇಜ್ಜಾನ್. ಈ ಕಾಂಟ್ರಾಕ್ಟ್ ಬೇಸಿಕ್ ಅಂತ ಬತ್ತೊಂಜಿ ಕಾಂಟ್ರಾಕ್ಟ್ ಬತ್ತನ ಕೋಲ ಕಾಂಟ್ರಾಕ್ಟ್ ಅಡಿಗೆ ಕಾಂಟ್ರಾಕ್ಟ್ ಮಾತಲ ಕಾಂಟ್ರಾಕ್ಟ್ ಅಪ್ಪಗ ಇರೆಗ ಅಕ್ಲ ಮೆನು ಬರ್ರೆ ಶುರು ಆಂಡ್ ಆ ಮೆನುಟ್ಟು ಮಾತ ಇರೆಗ ಒಂಜಿ ಇಂದು ಶುರು ಉಂಡೈತಿ. ಇತ್ತದ ಇರೆಗಿತ್ತ ಈ ಒಂಜಿ ಕಾಂಟ್ರಾಕ್ಟ್ ಕೋಲಲು ಕಾಂಟ್ರಾಕ್ಟ್ ಮಾತ ವಹಿಸೋನೆ ಸ್ಟಾರ್ಟ್ ಮಂತಿರತ್ತ. ಅಪಗ ಇರೆಗ್ ಮಧು ತಾಯಿ ಬೋಡ ಬೋಡು ಪಾರಿ ಬೋಡ ಬೋಡು ಇದು ತಯಾರು ಮಂತ ನಾವು ಇತ್ತೆದ ಒಂಜಿ ನೆತ್ತಲಕ ಐನೊಂಜಿ ಪಟ್ಟಿ ಮಂತ್ ಮಂತ್ರೆ ಒಂದು ಮಾತ ಇರೆಗ್ ಕುಟುಂಬ ಪದ್ಧತಿಗೆ ಸೇರ್ನೆಂಜಿನ ಪಂಡ ಜನಕ್ಕುಲೆಗ್ ಇರೆಗ್ ಹಿರಿಯಾಯ ಪಂಡಂತೆ ಐನ ಕೇನಂದೆ ಮೂಜಿನ ವ್ಯಕ್ತಿ ದರ್ಶನದಾಯನ ಜ್ಯೋತಿಷನ ಅಕ್ಲ ಮುಕ್ಲನ ಪಾತೆರ ಕೇಂದ್ರ ದೈವನು ಕು ದೈವದ ಬೂಲ್ಯ ಪಾಡಂದನ ದೈವನೆಂಚ ನಂಬೋಡೊಂದು ಕೇರ್ನಾಲ್ ಪರ್ದು ಒಂದು ಪುರ ಶುರುವಾಯನೆ. ಒಟ್ಟು ಈ ಈ ರೀತಿಯ ಕುಟುಂಬ ಪದ್ಧತಿ ಇಂಚಿತ್ತಿನ ಅವಂತಾರ ಒಂಜಿ ಮುಪ್ಪ ವರ್ಷದ ಒಳ ಶುರುವಾತನೆ. ಅವು ಭೀಕರವಾಯಿನಂಚಿನ ಸಮಸ್ಯೆಯನ್ನು ಎದುರಿಸಿದ್ರೆ ಬಾರಿ ಮಾರಕ, ದೈವಾರಾಧನೆಗೆ ಅತ್ಯಂತ ಮಾರಕ. ದಯಪಂಡ ಏರೆಗ್ಲ ದೈವದ ಮೂಲ ಜ್ಞಾನ ಇಜ್ಜಂದ ಲೆಕ್ಕ ಬಂತು ನಾವು.